Hello everyone, welcome to Anushruthi Art Zone. ಎಷ್ಟೊಂದು ಸಲ ಮಾರ್ಕೆಟಿಂದ ತಂದಂತಹ ಹಸಿ ಶುಂಠಿ ತುಂಬಾ ಮಣ್ಣಾಗಿರುತ್ತೆ ಅಲ್ವಾ? ಹಾಗೇನೆ ಕೈಯಿಂದ ತೊಳೆದ್ರೆ ಅಷ್ಟಾಗಿ ಕ್ಲೀನ್ ಆಗೋದಿಲ್ಲ. ಅದಕ್ಕೆ ಒಂದು ಬಟ್ಟಲ್ನಲ್ಲಿ ನೀರು ತಗೊಂಡು ಶುಂಠಿನ ಸ್ವಲ್ಪ ಹೊತ್ತು ನೆನೆಸಿಟ್ಬಿಡಿ. ಆ ನಂತರ ನೋಡಿ, ಒಂದು ಬ್ರಷ್ನ ತಗೊಂಡು ಈ ರೀತಿ ಶುಂಠಿನ ಉಜ್ಜುತ್ತಾ ಹೋದರೆ ಹತ್ಕೊಂಡಿರೋಂತಹ ಮಣ್ಣು ಗಲೀಜೆಲ್ಲ ಚೆನ್ನಾಗಿ ಹೋಗುತ್ತೆ. ಸ್ವಲ್ಪ ಬೆಚ್ಚಗಿನ ನೀರಿನಲ್ಲಿ ಇಟ್ಬಿಟ್ರಂತೂ ಇನ್ನೂ ಒಳ್ಳೆಯದು. ನೋಡಿ ಶುಂಠಿ ಹೇಗೆ ಕ್ಲೀನ್ ಆಗಿದೆ ಅಂತ. ಮಾರ್ಕೆಟಿಂದ ತಂದ ತಕ್ಷಣ ನೀವು ಈ ತರಹ ಮಾಡಿ ಇಟ್ಕೊಂಡ್ಬಿಟ್ರೆ ಪ್ರತಿದಿನ ಬಳಸೋವಾಗ ಕೆಲಸ ಸುಲಭ ಆಗತ್ತೆ. ನೆಕ್ಸ್ಟ್ ಟೈಮ್ ನೀವು ಖಂಡಿತ ಮಾಡ್ತೀರಲ್ವಾ? ಈಗ ಇನ್ನೊಂದು ಟಿಪ್ಸ್ ನೋಡೋಣ. ಪ್ರತಿದಿನ ಸಾರು ಮಾಡೋದಕ್ಕೆ ಅಂತ ತೊಗರಿ ಬೇಳೆನ ಬೇಯಿಸ್ತಾನೆ ಇರ್ತೀವಿ ಅಲ್ವಾ? ಹಾಗೆ ಬೇಳೆ ಬೇಯಿಸೋದಕ್ಕೆ ಇಡೋದಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಬೆಚ್ಚಗಿನ ನೀರಿನಲ್ಲಿ ನೆನೆಸಿಡಿ. ಆ ನಂತರ ನೋಡಿ, ಅದರಲ್ಲಿ ಒಂದು ಸ್ಪೂನ್ ಅಥವಾ ಫೋರ್ಕ್, ಚಿಕ್ಕ ಬಟ್ಟಲ ಯಾವುದನ್ನಾದರೂ ಹಾಕಿ ಕುಕ್ಕರ್ನ ಮುಚ್ಚಿ ವಿಷಲ್ ಮಾಡಿ. ಹೀಗೆ ಒಂದು ಸ್ಪೂನ್ ಅಥವಾ ಫೋರ್ಕ್ ಹಾಕೋದ್ರಿಂದ ಬೇಳೆ ಜೊತೆಯಲ್ಲಿರೋ ನೀರು ವಿಷಲ್ ಆದಾಗ ಉಕ್ಕಿ ಹೊರಗೆ ಚೆಲ್ಲೋದಿಲ್ಲ. ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ, ಸ್ವಲ್ಪ ಸಿಡಿಯೋ ನೀರು ಕೂಡ ಆ ಟಿಶ್ಯೂ ಪೇಪರ್ನಲ್ಲೇ ಉಳಿಯುತ್ತೆ. ಹಾಗಾಗಿ ಗ್ಯಾಸ್ ಸ್ವಲ್ಪನೂ ಗಲೀಜಾಗೋಲ್ಲ. ಎಷ್ಟೇ ಹುಷಾರಾಗಿ ಅಡುಗೆ ಮಾಡ್ತಾ ಇದ್ರೂ ಕೆಲವೊಂದು ಸಲ ಏನಾದರೂ ಅಚಾತುರ್ಯ ಆಗೇ ಬಿಡುತ್ತಲ್ವ? ಈ ತರಹ ನಿಮ್ಮನೇಲೂ ಮೊಟ್ಟೆ ನೆಲಕ್ಕೆ ಬಿದ್ದು ಒಡೆದೋಯ್ತು ಅಂದರೆ ಮ್ಯಾಟ್ ಏನೋ ಒಗೆದ್ಬಿಟ್ಟು ಕ್ಲೀನ್ ಮಾಡಬಹುದು, ಆದರೆ ನೆಲದ ಮೇಲಿರೋ ಚೆಲ್ಲಿರೋ ವಾಸನೆ ಹೇಗೆ ಹೋಗ್ಸೋದು ಅಲ್ವಾ? ಅದಕ್ಕೋಸ್ಕರ ನೋಡಿ, ಇಲ್ಲಿ ಚೆಲ್ಲಿರುವಂತಹ ಮೊಟ್ಟೆ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿದ ನಂತರ ಅದರ ಮೇಲೆ ಯಾವುದಾದ್ರೂ ಹಿಟ್ಟು ಹಾಕಬಹುದು, ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು. ಹೀಗೆ ಯಾವುದಾದ್ರೂ ಒಂದನ್ನು ಚೆಲ್ಲಿರುವಂತಹ ಮೊಟ್ಟೆ ಮೇಲೆ ಒಂದೆರಡು ಸ್ಪೂನ್ನಷ್ಟನ್ನು ಹಾಕಿ ನಂತರ ಒಂದು ಟಿಶ್ಯೂ ಪೇಪರ್ನ ತಗೊಂಡು ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡ್ಬಿಡಿ. ಮೊಟ್ಟೆಯ ಲೋಳೆ ಅಂಶ ಪೂರ್ತಿ ಹಿಟ್ಟಿನ ಜೊತೆಗೆ ಬಂದುಬಿಡುತ್ತೆ. ಬಟ್ಟೆನಲ್ಲಿ ಒರೆಸಿದ್ರೆ ಮತ್ತೆ ಆ ಬಟ್ಟೆ ಎಲ್ಲ ವಾಸನೆ ಆಗಿಬಿಡುತ್ತೆ. ಅದರಿಂದ ಟಿಶ್ಯೂ ಪೇಪರ್ ಅಥವಾ ಬೇಡ ಅಂತ ಬಿಸಾಕ್ತಾ ಇರೋ ಬಟ್ಟೆನಿಂದ ಒರೆಸಿ ತೆಗೆದುಬಿಡಿ. ಈಗ ಹುಳಿ ಎಲ್ಲ ಉಪಯೋಗಿಸಿರುವಂತಹ ಒಂದು ನಿಂಬೆಹಣ್ಣಿನ ಸಿಪ್ಪೆನ ತಗೊಂಡ್ಬಿಟ್ಟು ಮೊಟ್ಟೆ ಚೆಲ್ಲಿದ ಜಾಗಕ್ಕೆ ಈ ರೀತಿಯಾಗಿ ಅದನ್ನು ಹಿಡ್ಕೊಂಡು ತಿಕ್ತಾ ಹೋಗಿ. ಆ ಹೊತ್ತಲ್ಲಿ ನಿಮ್ಮನೇಲಿ ನಿಂಬೆಹಣ್ಣು ಇರಲಿಲ್ಲ ಅಂದರೆ ವಿನೆಗರ್ ಕೂಡ ಬಳಸಬಹುದು. ನೋಡಿ, ಹೀಗೆ ಮಾಡೋದ್ರಿಂದ ಮೊಟ್ಟೆ ಚೆಲ್ಲಿದ್ದು ಪೂರ್ತಿಯಾಗಿ ಕ್ಲೀನ್ ಆಗಿದ್ದಲ್ದಲೇ ಸ್ವಲ್ಪ ಕೂಡ ಹಸಿ ವಾಸನೆ ಉಳಿಯೋದಿಲ್ಲ.
ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ನೋಡೋಣ. ನಿಮ್ಮ ಮನೆಯಲ್ಲಿ ಬಟ್ಟೆ ಒಣಗಾಕುವಂತಹ ಕ್ಲಿಪ್ ಇದ್ದೇ ಇರುತ್ತೆ ಅಲ್ವಾ? ಅವುಗಳನ್ನು ಅಡುಗೆ ಮನೆಯಲ್ಲಿ ಉಪಯೋಗಿಸೋ ಐಡಿಯಾ ಹೇಳ್ತೀನಿ ನೋಡಿ. ನೋಡಿ, ಈ ತರಹ ಕಸ ಹಾಕೋ ಬಕೆಟ್ ಇರುತ್ತಲ್ವಾ, ಅದರಲ್ಲಿ ಡೈರೆಕ್ಟಾಗಿ ಕಸ ಹಾಕೋದ್ಕಿಂತ ಈ ಥರ ಒಂದು ಕ್ಯಾರಿ ಬ್ಯಾಗ್ ಹಾಕಿ ಹಾಕಿದರೆ ಚೆಲ್ಲುವಾಗ ಈಸಿ ಆಗುತ್ತೆ. ಆದರೆ ಹೀಗಿರುವಾಗ ಕಸ ಹಾಕಿದ ತಕ್ಷಣ ಕ್ಯಾರಿ ಬ್ಯಾಗ್ ಈ ತರಹ ನೋಡಿ ಒಳಗೋಗ್ಬಿಡುತ್ತಲ್ವಾ? ಹಾಗಾಗಬಾರ್ದು ಅಂದರೆ ಕ್ಯಾರಿ ಬ್ಯಾಗ್ ಹಾಕಿದ ನಂತರ ಈ ರೀತಿಯಾಗಿ ನೋಡಿ ಎರಡು ಕಡೆಗೆ ಬಟ್ಟೆ ಕ್ಲಿಪ್ನ ಹಾಕಿಬಿಟ್ರೆ ಒಳಗಡೆ ಹಾಕುವಂತಹ ಕಸದಿಂದ ಕ್ಯಾರಿ ಬ್ಯಾಗ್ ಏನು ಇದು ತುಂಬಿದ ನಂತರ ಬಟ್ಟೆ ಕ್ಲಿಪ್ನ ತೆಗೆದುಬಿಟ್ಟು ಚೆಲ್ಲೋದಕ್ಕೂ ಈಸಿ ಆಗುತ್ತೆ. ಈ ಎಲ್ಲ ಐಡಿಯಾಗಳು ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೇನೆ ಎಲ್ಲರ ಜೊತೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.